Hi, hello, welcome back to Asha's Plants and Flowers YouTube channel. ಸುಂದರವಾದ ಹೂಗಳನ್ನು ನೋಡ್ತಾ ಈ ವಿಡಿಯೋನ ಎಂಜಾಯ್ ಮಾಡಿ ಅಂತ ಹೇಳ್ತಾ, ಜೊತೆಗೆ ಚಾನಲ್ಗೆ ಹೊಸದಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಳೆ ವ್ಯೂವರ್ಸ್ ಆಗಿದ್ದರೆ ದಯವಿಟ್ಟು ಚಾನಲನ್ನು ನೋಡೋದ್ರ ಜೊತೆಗೆ ಲೈಕ್ ಮಾಡಿ, ಜೊತೆಗೆ ಹೈಪ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಜೊತೆಗೆ ಪ್ರೀತಿಯಿಂದ ಒಂದು ಈ ಹೂಗಳಿಗೋಸ್ಕರ ಕಮೆಂಟ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ತುಂಬ ಜನರು ಗಿಡಗಳನ್ನು ಬೆಳೆಸುವಂಥ ಹವ್ಯಾಸ ಇರುತ್ತೆ, ಇಷ್ಟ ಇರುತ್ತೆ, ಪ್ಯಾಷನ್ ಇರುತ್ತೆ. ಆದರೆ ಅವರಿಗೆ ಗಿಡಗಳಿಗೆ ತುಂಬ ಟೈಮ್ ಕೊಡೋದಕ್ಕಾಗಲ್ಲ, ಫರ್ಟಿಲೈಸರ್ ಮಾಡದೆ ಗಿಡಗಳು ಹೂ ಕೊಡಲ್ಲ. ಹೀಗಿರುವಾಗ ಸಿಂಪಲ್ಲಾಗಿ ನಾನು ಕೆಲವೊಂದು ಟಿಪ್ಸನ್ನು ಹೇಳ್ತೀನಿ. ಯಾವ ಒಂದು ವಸ್ತುಗಳನ್ನು ನಾವು ಇಟ್ಕೊಂಡು ಸಿಂಪಲ್ಲಾಗಿ ಗಾರ್ಡನಿಂಗ್ ಮಾಡಿ ಗಿಡ ತುಂಬ ಹೂಗಳನ್ನು ಪಡ್ಕೊಳ್ಳೋದು ಅನ್ನೋದನ್ನು ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ಹಾಗಿದ್ರೆ ವಿಡಿಯೋ ಶುರು ಮಾಡೋಣ. ತುಂಬ ಜನರು ಗಿಡಗಳನ್ನು ಬೆಳೆಸ್ತಾ ಇರ್ತೀರ, ಆದರೆ ಆಫೀಸ್ಗೆ ಅಲ್ಲಿ ಇಲ್ಲಿ ಕೆಲ್ಸಕ್ಕೆ ಹೋಗ್ತಾ ಇರ್ತೀರ, ಪೂರ್ತಿ ದಿವ್ಸ ಪೂರ್ತಿ ನಮಗೆ ಗಿಡಗಳಿಗೆ ಫರ್ಟಿಲೈಸರ್ ಮಾಡೋದು, ಮೇಲಿನ ಮೇಲೆ ಗಿಡಗಳಿಗೆ ಅದು ಇದು ಸಿಪ್ಪೆ, ಆ ಸಿಪ್ಪೆ ಈ ಸಿಪ್ಪೆ ಡೈಲ್ಯೂಟ್ ಮಾಡಿ ಲಿಕ್ವಿಡ್ ಮಾಡಿ ಹಾಕೋದಕ್ಕಾಗಲ್ಲ ಅನ್ನೋರು ಈ ಕೆಲವೊಂದು ವಸ್ತುಗಳನ್ನು ನಿಮ್ಮ ಹತ್ರ ಕಂಪಲ್ಸರಿ ಇಟ್ಕೊಂಡಿರಿ. ಇದರಿಂದ ನಿಮ್ಮ ಗಿಡದಲ್ಲೂ ಕೂಡ ಚೆನ್ನಾಗಿ ಹೂಗಳು ಬರುತ್ತೆ, ಜೊತೆಗೆ ಇದರಿಂದ ಗಿಡಗಳು ಕೂಡ ಆರೋಗ್ಯವಾಗಿ ಬೆಳೆಯುತ್ತೆ. ಫಸ್ಟ್ ಆಫ್ ಆಲ್ ನೀವು ನೀಮ್ ಆಯಿಲನ್ನು ಇಟ್ಕೊಳ್ಳಿ. ಯಾವುದೇ ರೀತಿಯ ಲಿಕ್ವಿಡ್ ಪೆಸ್ಟಿಸೈಡ್ ಮಾಡೋದಕ್ಕಾಗ್ತಾ ಇಲ್ಲ ಅಂತಂದರೆ ನೀಮ್ ಆಯಿಲ್ ಮಸ್ಟ್. ನೆಕ್ಸ್ಟ್ ಬಂದು ವರ್ಮಿ ಕಂಪೋಸ್ಟ್. ಇದು ನೀವು ಮನೆಯಲ್ಲಿ ತಯಾರು ಮಾಡ್ಕೊಳ್ಬೋದು, ಆದರೆ ಟೈಮ್ ಇಲ್ಲ ಅನ್ನೋರು ಇದು ನಿಮಗೆ ಆನ್ಲೈನಲ್ಲಿ ಸಿಗುತ್ತೆ, ಆಫ್ಲೈನಲ್ಲಿ ಸಿಗುತ್ತೆ, ನರ್ಸರಿಗಳು ಸಿಗುತ್ತೆ. ಒಂದು 30ರಿಂದ 35 ರೂಪಾಯಿ ಕೆಜಿ ನನ್ನ ಪ್ರಕಾರ, ನಮ್ಮ ಕಡೆ ಎಲ್ಲ 35 ರೂಪಾಯಿ ಕೆಜಿ ಸಿಗುತ್ತೆ. ನಾನು ಇದನ್ನು ಏನು ಮಾಡ್ತೀನಿ, 25ರಿಂದ 35 ಕೆಜಿ ಲಾಟಲ್ಲಿ ತೊಗೊಂಬರ್ತೀನಿ, ದೊಡ್ಡ ಚೀಲನೇ ತೊಗೊಂಬರ್ತೀನಿ. ನಿಮಗೂ ಸಾಧ್ಯ ಇದ್ದರೆ ಇದೇ ರೀತಿ ಬೈ ಮಾಡಿ, ಇದರಿಂದ ನಿಮಗೆ ಇದು ತುಂಬ ಕಡಿಮೆ ರೇಟಲ್ಲಿ ಸಿಗುತ್ತೆ. ಇದರಲ್ಲಿ NPK ಇದೆ, ಮೈಕ್ರೋನ್ಯೂಟ್ರಿಯೆಂಟ್ಸ್ ಇದೆ, ಎಲ್ಲ ರೀತಿಯ ಪೋಷಕಾಂಶಗಳಿಗೂ ಗಿಡಗಳಿಗೆ ಬೇಕಾಗಿರುವಂಥದ್ದು ಎಲ್ಲನೂ ಇದೆ. ಬೇಸಿಕ್ ನೀಡ್ಸ್ ಗಿಡಗಳಿಗೆ ಏನು ಬೇಕು ಅದೆಲ್ಲವೂ ಇದರಲ್ಲಿ ಇದೆ. ಇದನ್ನು ಬಿಟ್ಟು ನೀವು ಹೆಚ್ಚಿಗೆ ಯಾವುದೇ ರೀತಿಯ ಫರ್ಟಿಲೈಸರ್ ಮಾಡೋ ಅವಶ್ಯಕತೆ ಇಲ್ಲ. ಆಮೇಲೆ ಇದು ಮಣ್ಣನ್ನು ಮಾಯ್ಸ್ಟ್ ಆಗಿರುತ್ತೆ, ಮಣ್ಣಿನಲ್ಲಿ ಮಾಯ್ಶ್ಚರನ್ನು ಮೇಂಟೈನ್ ಮಾಡುತ್ತೆ. ಇದನ್ನು ನೀವು ಸ್ವಲ್ಪ ಜಾಸ್ತಿ ಅಂತಂದರೆ ಗಿಡಗಳನ್ನು ನೆಡಬೇಕಾದ್ರೆ 30%ದಿಂದ 40% ವರ್ಮಿ ಕಂಪೋಸ್ಟನ್ನು ನೀವು ಸಾಯಿಲ್ ಮಿಕ್ಸ್ಚರಲ್ಲಿ ಹಾಕೋದ್ರಿಂದ ಗಿಡದ ಮಣ್ಣು ಹೆಲ್ದಿಯಾಗಿರುತ್ತೆ. ಇದರಿಂದ ಗಿಡಗಳು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಎರಡನೇ ವಸ್ತು ಬಂದು ಎಪ್ಸಮ್ ಸಾಲ್ಟ್. ಇದು ಮೆಗ್ನೀಷಿಯಂ ಸಲ್ಫೇಟ್. ಇದರಲ್ಲಿ ಮೆಗ್ನೀಷಿಯಂ ಇರೋದ್ರಿಂದ ಗಿಡಗಳು ಹಚ್ಚ ಹಸಿರಾಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ. ಮೇಡಮ್, ನಮ್ಮ ಎಲೆಗಳು ಹಳದಿ ಆಗ್ತಾ ಇದೆ, ನಮ್ಮ ಗಿಡದಲ್ಲಿ ಹಸಿರಿಲ್ಲ ಅನ್ನೋರು ಏನು ಮಾಡ್ಬೋದು, ಇದನ್ನು ತಿಂಗಳಿಗೊಮ್ಮೆ ಅಥವಾ 15 ದಿನಕ್ಕೊಮ್ಮೆ ಒಂದು ಚಮಚ ಇದನ್ನು ಗಿಡಗಳ ಮಣ್ಣಿನಲ್ಲಿ ನೀವು ಹಾಕೋದ್ರಿಂದ ಏನಾಗುತ್ತೆ ಅಂತಂದರೆ ಗಿಡದ ಎಲೆಗಳು ಲಶ್ ಗ್ರೀನಾಗಿ ಬರುತ್ತೆ. ಚಿಕ್ಕ ಎಲೆಗಳು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಈ ರೀತಿ ಒಂದು ಅರ್ಧ ಚಮಚ ಅಥವಾ ಒಂದು ಚಮಚ ನೀವೇನು ಮಾಡ್ಬೋದು, ಚಿಕ್ಕ ಪಾಟ್ ಆಗಿದ್ರೆ ಒಂದು ಅರ್ಧ ಚಮಚ, ದೊಡ್ಡ ಪಾಟ್ ಇದ್ದರೆ ಒಂದು ಚಮಚದಷ್ಟು ನೀವು ಈ ರೀತಿ ಮಣ್ಣಿನಲ್ಲಿ ಹಾಕಿ ಜಸ್ಟ್ ಮಿಕ್ಸ್ ಮಾಡಿ ನೀರನ್ನು ಹಾಕಿ, ಅಥವಾ ನೀರಿನಲ್ಲಿ ಡೈಲ್ಯೂಟ್ ಮಾಡಿ ಕೂಡ ನೀವು 20 ದಿನಕ್ಕೊಮ್ಮೆ 1 ಲೀಟರ್ ನೀರಿನಲ್ಲಿ ಒಂದು ಚಮಚದಷ್ಟು ಡೈಲ್ಯೂಟ್ ಮಾಡಿ ಗಿಡದ ಎಲೆಗಳ ಮೇಲೂ ಸ್ಪ್ರೇ ಮಾಡಿ ಮಣ್ಣಿನಲ್ಲೂ ಹಾಕಿ. ಇದರಿಂದ ಗಿಡದ ಬೆಳವಣಿಗೆ ಚೆನ್ನಾಗಾಗತ್ತೆ, ಗಿಡದ ಎಲೆಗಳು ಕೂಡ ಹಚ್ಚ ಹಸಿರಾಗಿರುತ್ತೆ. ನೋಡ್ತಾ ಇರ್ಬೋದು, ಚಿಕ್ಕ ಗಿಡದಲ್ಲೂ ಕೂಡ ಮೊಗ್ಗುಗಳು ಎಷ್ಟೊಂದಿದೆ. ಈ ರೀತಿ ಎಲೆಗಳು ಹಳದಿ ಆಗೋದು ಕೂಡ ತುಂಬಾ ಕಡಿಮೆ ಆಗುತ್ತೆ.
Epsom salt ನಿಮಗೆ 35ರಿಂದ 40 ರೂಪಾಯಿ ಕೆಜಿ ಅಂತೆ ಸಿಗುತ್ತೆ. ಆನ್ಲೈನ್ ಆಫ್ಲೈನ್ ಇದು ಕೂಡ ನಿಮಗೆ ಎಲ್ಲ ಸೀಡ್ ಶಾಪ್, ಫರ್ಟಿಲೈಸರ್ ಶಾಪ್ನಲ್ಲಿ ಸಿಗುತ್ತೆ. ಇಲ್ಲ ಅಂತಂದರೆ ಆನ್ಲೈನಲ್ಲಿ ನಾನು ಕೆಲವೊಂದು ಲಿಂಕ್ಸನ್ನು, ಕೆಲವೊಂದು ಪ್ರಾಡಕ್ಟ್ಸನ್ನು ಲಿಂಕ್ ಮಾಡಿರ್ತೀನಿ, ನೀವು ಅಲ್ಲೂ ಕೂಡ ಇದನ್ನು ಬೈ ಮಾಡ್ಕೊಳ್ಬೋದು. ತುಂಬ ಒಂದು ಒಳ್ಳೆಯ ವಸ್ತು ಇದು. ಆಮೇಲೆ ಇದರಿಂದ ಏನಾಗುತ್ತೆ ಅಂತಂದರೆ ಮಣ್ಣಿನಲ್ಲಿ ಮೆಗ್ನೇಷಿಯಂ ಅಂಶ ಹೆಚ್ಚಾಗೋದ್ರಿಂದ ಗಿಡಗಳಿಗೂ ಕೂಡ ಇದು ಬೆಳವಣಿಗೆಗೆ ಪ್ರಮೋಟ್ ಮಾಡುತ್ತೆ. ನೆಕ್ಸ್ಟ್ ಬಂದು seaweed granuals. ನಮಗೆ ಈರುಳ್ಳಿ ಸಿಪ್ಪೆ ಲಿಕ್ವಿಡ್ ಮಾಡೋಕ್ಕಾಗಲ್ಲ, ಬಾಳೆಹಣ್ಣಿನ ಸಿಪ್ಪೆ ಲಿಕ್ವಿಡ್ ಮಾಡೋಕ್ಕಾಗಲ್ಲ. ಮೊನ್ನೆ ನಾನೊಂದು ಐರನ್ ರಿಚ್ ಫರ್ಟಿಲೈಸರ್ ತೋರಿಸಿದೆ, ಅದನ್ನೆಲ್ಲ ಮಾಡೋಕ್ಕಾಗಲ್ಲ. ನಮಗೆಲ್ಲ ಸಿಪ್ಪೆ ಅದು ಇದು ಇದೆಲ್ಲ ನಮಗೆ ಗೊಂದಲ ಬೇಡ, ಸಿಂಪಲ್ಲಾಗೊಂದು ಮೈಕ್ರೋನ್ಯೂಟ್ರಿಯೆಂಟ್ಸ್ ರಿಚ್ ಫರ್ಟಿಲೈಸರ್ ಹೇಳಿ ಅಂತಂದರೆ seaweed granules. ಇದು ಕೂಡ ತುಂಬ ಕಾಸ್ಟ್ಲಿ ಏನಿಲ್ಲ. ಹ್ಯೂಮಿಕ್ ಮತ್ತು ಸೀವೀಡ್ ಎರಡೂ ಮಿಕ್ಸ್ ಬೇಕು ಅಂತಂದರೆ ಗ್ರ್ಯಾನ್ಯುವಲ್ಸ್ ನಾನು ತೊಗೊಂಡಿರೋ ಪ್ರಕಾರ 100 ರುಪೀಸ್ ಕೆಜಿ. ಒಂದು ದೊಡ್ಡ ಕಂಟೈನರ್ ನಾನು ಆಮೇಲೆ ತೋರಿಸ್ತೀನಿ ನಿಮಗೆ ಯಾವೊಂದು ಡಬ್ಬದಲ್ಲಿ ಬರುತ್ತೆ ಅಂದರೆ 1 ಕೆಜಿ ಆ ಡಬ್ಬ ತುಂಬ ಆಗುತ್ತೆ. ಒಂದು 6 ತಿಂಗಳು ನಿಮಗೆ ಈ ಒಂದು ಫರ್ಟಿಲೈಸರ್ ಯೂಸ್ ಮಾಡ್ಕೊಳ್ಬೋದು. ತುಂಬ ಏನಿಲ್ಲ, ಒಂದು ಪಾಟ್ನಲ್ಲಿ ಒಂದು 8ರಿಂದ 10 ಕಾಳು ಈ ರೀತಿ ಒಂದು ಪಾಟ್ನ ಸೈಡ್ನಲ್ಲಿ ಹೋಲ್ ಮಾಡಿ ಹಾಕಿದರೆ ಸಾಕು. ಏನಾಗುತ್ತೆ ಅಂತಂದರೆ ನೀವು ನೀರು ಹಾಕಿದಾಗೆಲ್ಲ ಅದರಲ್ಲಿರುವಂಥ ಸೂಕ್ಷ್ಮ ಪೋಷಕಾಂಶಗಳು ರಿಲೀಸ್ ಆಗ್ತಾ ಹೋಗುತ್ತೆ ಗಿಡಗಳಿಗೆ. ಎಲ್ಲ ರೀತಿಯ ಅಂದರೆ iron, magnesium, calcium, zinc, boron, copper ಏನೇನೆಲ್ಲ ಇದೆಯಲ್ಲ ಮೈಕ್ರೋನ್ಯೂಟ್ರಿಯೆಂಟ್ಸ್ ಅದೆಲ್ಲ ಗಿಡಗಳಿಗೆ ತಲುಪ್ತಾ ಹೋಗುತ್ತೆ. ಇದು ಕೂಡ ಗಿಡಗಳಿಗೆ ಸ್ಲೋ ರಿಲೀಸಿಂಗ್ ಫರ್ಟಿಲೈಸರ್ ಆಗಿರೋದ್ರ ಜೊತೆಗೆ ಇದರಲ್ಲಿ ನಿಮಗೆ ಲಿಕ್ವಿಡ್ ಕೂಡ ಸಿಗುತ್ತೆ, ಗ್ರ್ಯಾನ್ಯುವಲ್ಸ್ ಕೂಡ ಸಿಗುತ್ತೆ. ನಾನು ತುಂಬ ದಿನಗಳಿಂದ ಸಾಗರಿಕ ಅನ್ನೋದನ್ನು ಯೂಸ್ ಮಾಡ್ತಾ ಇದ್ದೀನಿ. ಇದನ್ನು ಸಮುದ್ರದ ಆಳದಲ್ಲಿರುವಂಥ ಶೈವಲ, ಈ ಏನು ಪಾಚಿ ಅಂತಾರಲ್ಲ, ಅದರಿಂದ ರೆಡಿ ಮಾಡಿರ್ತಾರೆ. ಈ ಸಾಗರಿಕ ಅನ್ನೋದು 70 ರುಪೀಸ್ಗೆ ನಮಗೆ 100 ml ಸಿಗುತ್ತೆ. ನೀವು ದೊಡ್ಡದು ಬಾಟಲ್ ತೊಗೊಳ್ತಾ ಹೋದಂತೆ ನಿಮಗೆ ಕಮ್ಮಿ ರೇಟಲ್ಲಿ ಹೆಚ್ಚಿಗೆ ಕ್ವಾಂಟಿಟಿ ಸಿಗುತ್ತೆ. ತುಂಬ ಒಳ್ಳೆಯದು. ಇದನ್ನು ನಾನು ಹಳೆ ವ್ಯೂವರ್ಸ್ ಆಗಿದ್ದರೆ ನೋಡಿರ್ಬೋದು, ಇಫ್ಕೋ ಕಂಪನಿ ಸಾಗರಿಕ. ಆದರೆ ಮೊನ್ನೆ ನಾನು ಈ ಖಾಲಿ ಆದಮೇಲೆ ತರೋದಕ್ಕೆ ಹೋದೆ, ಅದು ಅವೈಲೇಬಲ್ ಇರಲಿಲ್ಲ. ಹಾಗಾಗಿ ಇದು ಹೊಸದಾಗಿ ಬಂದಿದೆ ಅಂತೆ, ಐಝೈಮ್ ಅಂತ. ಇದು 150 ರುಪೀಸ್ಗೆ ನನಗೆ ಸಿಕ್ತು. ಸ್ವಲ್ಪ ಕಾಸ್ಟ್ಲಿ ಅನ್ನಿಸ್ತು, ಆದರೆ ಏನು ಮಾಡೋಕ್ಕಾಗಲ್ಲ. 185 ml ಇದೆ. ಇದು ಕೂಡ ಚೆನ್ನಾಗಿದೆ, ಯೂಸ್ ಮಾಡಿ ನೋಡಿ ಅಂತಂದರು. ಸೊ ನೀವು ಕೂಡ ನಿಮ್ಮ ಹತ್ರ ಸಾಗರಿಕ ಅವೈಲೇಬಲ್ ಇದ್ದರೆ ಅದನ್ನು ತೊಗೊಳ್ಳಿ, ಗ್ರ್ಯಾನ್ಯುವಲ್ಸ್ ಇದ್ದರೆ ಅದನ್ನು ತೊಗೊಳ್ಳಿ. ಅದರಲ್ಲಿ ಪ್ರಾಡಕ್ಟ್ ಲಿಂಕ್ ಕೂಡ ನಾನು ಪ್ರಾಡಕ್ಟಲ್ಲಿ ಹಾಕಿರ್ತೀನಿ, ನಿಮ್ಗೆ ಯಾರಿಗಾದರೂ ಬೇಕಾಗಿದ್ದರೆ ತರಿಸ್ಕೊಳ್ಳಿ. ತುಂಬ ಚೆನ್ನಾಗಿದೆ. ಇದು ಕೂಡ ಗಿಡಗಳಲ್ಲಿ ಏನು ಮಾಡುತ್ತೆ ಅಂತಂದರೆ ಕ್ಲೋರೋಫಿಲ್ ಹೆಚ್ಚಾಗಿ ಬೆಳೆಯುವಂತೆ, ಮೆಗ್ನೀಷಿಯಂ ಸಲ್ಫೇಟ್ ಅಂತಂದರೆ ಈ ಎಪ್ಸಮ್ ಸಾಲ್ಟ್ ಜೊತೆನೇ ಏನಾಗುತ್ತೆ ಅಂತಂದರೆ ಅದೇ ಥರ ಕೆಲಸ ಮಾಡುತ್ತೆ. ನನಗೆ ಸಾಗರಿಕಾ ಬೆಸ್ಟ್ ಅನ್ನಿಸ್ತು, ಐಝೈಮ್ ಸ್ವಲ್ಪ ಕಡಿಮೆ ಅನ್ನಿಸ್ತಾ ಇದೆ, ಆದರೆ ನೋಡೋಣ ಯೂಸ್ ಮಾಡಿ ಹೇಗೆ ಅನಿಸುತ್ತೆ ಅಂತ. ನೋಡಿ, seaweed granules ಹಾಗೂ ಲಿಕ್ವಿಡ್ ಎಪ್ಸಮ್ ಸಾಲ್ಟ್ ಮತ್ತು ವರ್ಮಿ ಕಂಪೋಸ್ಟ್. ನೀವು ಗಾರ್ಡನಿಂಗ್ ಮಾಡ್ತಾ ಇದ್ದೀರಾ ಅಂತಂದರೆ ಈ 4 ವಸ್ತುಗಳು ನಿಮ್ಮ ಹತ್ರ ಇರಲೇಬೇಕು. ನೀವು ಬೇರೆ ಯಾವುದೇ ಫರ್ಟಿಲೈಸರ್ ಹೆಚ್ಚಿಗೆ ನಮಗೆ ಎಫರ್ಟ್ ಹಾಕೋಕ್ಕಾಗ್ತಾ ಇಲ್ಲ, ಅಷ್ಟೊಂದು ಟೈಮ್ ಕೊಡೋದಕ್ಕೆ ಆಗ್ತಾ ಇಲ್ಲ ಅಂತಂದರೆ ನೋಡಿ, ಒಂದು ಮುಟ್ಟಿಗೆಯಷ್ಟು ನೀವು ವರ್ಮಿ ಕಂಪೋಸ್ಟ್ ತೊಗೊಂಡು ಪ್ರತಿ ಗಿಡಕ್ಕೆ ಒಂದು 8ರಿಂದ 10 ದಿನಗಳ ಗ್ಯಾಪಲ್ಲಿ, ತುಂಬ ಏನು ಬೇಡ, ಒಂದು ಮುಟ್ಟಿಗೆ ಜಸ್ಟ್ ನೀವು ಒಂದು ಮುಟ್ಟಿಗೆ ತೊಗೊಳ್ಳಿ, ಮಣ್ಣಿನ ಮೇಲೆ ಹಾಕಿ ಮಿಕ್ಸ್ ಮಾಡಿ ಸಾಕು. ಇಷ್ಟು ಮಾಡಿದ್ರೂ ಕೂಡ ನಿಮ್ಮ ಗಿಡಗಳು ಚೆನ್ನಾಗಿ ಬೆಳೆಯುತ್ತೆ. ನೀವು ಒಂದು ವೇಳೆ ಇಂಡೋರ್ ಪ್ಲಾಂಟ್ಸ್ ಬೆಳೆಸ್ತಾ ಇದ್ದೀರಿ, ನಿಮ್ಮ ಹತ್ರ ಹೂವಿನ ಗಿಡಗಳಿಲ್ಲ ಅನ್ನೋರು ಕೂಡ ವರ್ಮಿ ಕಂಪೋಸ್ಟನ್ನು ಇಂಡೋರ್ ಪ್ಲಾಂಟ್ಸ್ಗಳಿಗೆ ತಿಂಗಳಿಗೊಮ್ಮೆ ಹಾಕಿದರೆ ಸಾಕು, ತುಂಬ ಚೆನ್ನಾಗಿ ಅವು ಕೂಡ ಬೆಳೆಯುತ್ತೆ. ಇಂಡೋರ್ ಪ್ಲಾಂಟ್ಸ್ಗಳಿಗೆ ಅಷ್ಟೊಂದೇನು ನ್ಯೂಟ್ರಿಯೆಂಟ್ಸ್ ಬೇಕಾಗಲ್ಲ. ಜಸ್ಟ್ ನೀವು ಎಪ್ಸಮ್ ಸಾಲ್ಟ್ ನೀರನ್ನು ಸ್ಪ್ರೇ ಮಾಡೋದ್ರಾಗಿರ್ಬೋದು, ಮಣ್ಣಿನಲ್ಲಿ ಹಾಕೋದಾಗಿರ್ಬೋದು, ವರ್ಮಿ ಕಂಪೋಸ್ಟನ್ನು ನೀವು ಈ ರೀತಿ ಮಣ್ಣಿನಲ್ಲಿ ಹಾಕೋದಾಗಿರ್ಬೋದು, ಎಪ್ಸಮ್ ಸಾಲ್ಟ್ ಕೂಡ ಇಂಡೋರ್ ಪ್ಲಾಂಟ್ಸ್ಗಳಿಗೆ ಬೇಕಾಗತ್ತೆ. ಆದರೆ ಇವುಗಳನ್ನು ನೀವು ಏನು ಮಾಡಬೇಕು, ಏರ್ ಟೈಟ್ ಡಬ್ಬದಲ್ಲಿ ಸ್ಟೋರ್ ಮಾಡಿ. ನೋಡಿ, ಈ ಒಂದು ಡಬ್ಬದ ತುಂಬ ಎಪ್ಸಮ್ ಸಾಲ್ಟ್ ಇತ್ತು. ನಾನು ಸುಮಾರು ಒಂದು 6ರಿಂದ 7 ತಿಂಗಳಾಯಿತು ಯೂಸ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಖಾಲಿ ಆಗ್ತಾ ಬಂತು. ಇನ್ನೊಂದು ತಿಂಗಳಲ್ಲಿ ಇದು ಖಾಲಿ ಆಗ್ಬೋದು. ನಾನು ಮತ್ತೆ ಇದನ್ನು ರೀಲೋಡ್ ಮಾಡ್ತೀನಿ. ನೋಡಿ, ಇದು ಕೂಡ ನಾನು ಫಸ್ಟ್ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದಾಗ ಈ ಡಬ್ಬ ತುಂಬಿಕೊಂಡಿತ್ತು. ನೋಡಿ, ಇದು ಕೂಡ ಆಲ್ಮೋಸ್ಟ್ ಇನ್ನೊಂದು 40% ಉಳ್ಕೊಂಡಿದೆ. ಇವುಗಳನ್ನು ಏನು ಮಾಡಿ, ಏರ್ ಟೈಟ್ ಕಂಟೈನರ್ನಲ್ಲಿ ಇಡಿ. ಎಪ್ಸಮ್ ಸಾಲ್ಟ್ ಏನಾಗುತ್ತೆ ಅಂತಂದರೆ ಗಾಳಿ ಸಂಪರ್ಕಕ್ಕೆ ಬಂದರೆ ಗಟ್ಟಿಯಾಗಿ ಕ್ರಿಸ್ಟಲ್ ಅಂತಂದರೆ ಕಲ್ಲಿನ ಥರ ಆಗುತ್ತೆ. ಸೊ ಸಾಧ್ಯವಾದಷ್ಟು ಅದು ಹೆಚ್ಚಿಗೆ ಬಾಳಿಕೆ ಬರಬೇಕು ಅಂತಂದರೆ ಒಂದು ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ ಒಂದು ಡಬ್ಬದಲ್ಲಿ ಹಾಕಿ, ಯಾವುದೇ ರೀತಿಯ ರಿಯಾಕ್ಟ್ ಮಾಡುವಂಥ ಡಬ್ಬದಲ್ಲಿ ಸ್ಟೋರ್ ಮಾಡಬೇಡಿ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಟೈಮ್ ಇಲ್ಲ ಅನ್ನೋರು ಕೂಡ ಎಷ್ಟು ಈಸಿಯಾಗಿ ಗಾರ್ಡನಿಂಗ್ ಮಾಡಿ ಒಳ್ಳೆಯ ಒಂದು ಗಿಡಗಳನ್ನು ಹೆಲ್ದಿಯಾಗಿ ಆರೋಗ್ಯಕರವಾಗಿ ಹೂಗಳನ್ನು ಪಡ್ಕೊಳ್ಬೋದು, ಬೆಳೆಸ್ಕೊಳ್ಬೋದು ಅನ್ನೋದನ್ನು ಈ ವಿಡಿಯೋನಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಯೂಸ್ಫುಲ್ ಆಗಿದ್ದರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಜೊತೆಗೆ ವಿಡಿಯೋ ಹೈಪ್ ಮಾಡಿ. Thanks for watching. Bye. Happy gardening. Take care. ಏನಾದರೂ ಕ್ವೆರೀಸ್ ಇದ್ದರೆ ಕಮೆಂಟ್ನಲ್ಲಿ ತಿಳಿಸಿ, ನಾನು ಖಂಡಿತ ನಮಗೆ ಆನ್ಸರ್ ಮಾಡ್ತೀನಿ. Happy gardening. Bye.